ಹಾಂ ಸರ್, ಹಾಯ್ ಸರ್. ಸರ್, ಎಷ್ಟು ಜನಕ್ಕೆ ರೆಡಿ ಆಗ್ತಿದೆ ಊಟ ಎಲ್ಲ?
15,000.
ಹಾಂ, 15,000 ಜನಕ್ಕೆ ಏನೇನೆಲ್ಲ ರೆಡಿ ಆಗ್ಬೋದು ಸರ್?
15,000 ಜನಕ್ಕೆ. ಒಬ್ಬಟ್ಟು, ಜಾಂಗರಿ, ಪೈನಾಪಲ್ ಹೋಳಿಗೆ, ಅನ್ನ ಸಾಂಬಾರು, ಹುಳಿ ಪಾಯಸ, ಹೆಸರುಬೇಳೆ, ಜಿಲೇಬಿ, ಜಾಂಗರಿ,
ಗೋಬಿ, ದೋಸೆ, ರುಮಾಲ್ ರೊಟ್ಟಿ, ಬಾಳೆಕಾಯಿ ಹುಳಿ, ರುಮಾಲ್ ರೊಟ್ಟಿ ನೈಟು. ಇವಾಗ ಹೋಳಿಗೆ ನೈಟು, ಬಾಳೆಕಾಯಿ ಹುಳಿ, ಅನ್ನ ಸಾಂಬಾರು, ರಸಮು, ಮಜ್ಜಿಗೆ, ಸ್ವೀಟ್ಗಳು ಎಲ್ಲ ರೆಡಿ ಐತೆ.
ಟೋಟಲ್ ಎಷ್ಟು ಸಾವಿರ ಜನ ಸೇರ್ಬೋದು ಅಂತ ಹೇಳಿದ್ದಾರೆ ನಿಮಗೆ?
ಒಂದು 15,000 ಜನ ಸೇರ್ಬೋದು.
ಏನೇನು ಸ್ಪೆಷಲ್ ಸರ್ ಇಲ್ಲಿ ಮದುವೆಯಲ್ಲಿ ಊಟ ಎಲ್ಲ?
ಸ್ಪೆಷಲ್ ಈಗ ಹೋಳಿಗೆ ಊಟನೇ ಕೇಳಿರೋದು, ಅದರಿಂದ ಹೋಳಿಗೆ ಊಟನೇ. ಹಸ್ರು ಪಾಯಸ, ಹೋಳಿಗೆ ಊಟ, ಬಾಳೆಕಾಯಿ ಹುಳಿ, ಅನ್ನ ಸಾಂಬಾರು, ಮಜ್ಜಿಗೆ, ಮಾಮೂಲಿ ಐಟಮ್ಗಳು ಎಲ್ಲ ಥರ ಪಲ್ಯಗಳು, ಗೋಬಿ ಇದೆ, ರುಮಾಲ್ ರೊಟ್ಟಿ ಇದೆ, ಪಾಲಕ್ ಪನ್ನೀರ್ ಗ್ರೇವಿ ಎಲ್ಲ ಇದೆ, ದೋಸೆ ಇದೆ ನೈಟು, ಆಲೂಗಡ್ಡೆ ಪಲ್ಯ ಎಲ್ಲ ಇದೆ.
ಎಷ್ಟು ಥರ ವೆರೈಟಿ ಅಡುಗೆ ಮಾಡಿಸ್ತಿದ್ದಾರೆ?
ಒಂದು 20-25 ಥರ.
ಎಲ್ಲರಿಗೂ ಬಂದವ್ರಿಗೆ, ಪಬ್ಲಿಕ್ಗೆ, ಸೆಲೆಬ್ರಿಟೀಸ್ಗೆ
ಎಲ್ಲರಿಗೂ ಬಂದು ಪಬ್ಲಿಕ್ ಎಲ್ಲರಿಗೂ ಬಂದವ್ರಿಗೆ ಎಲ್ಲರಿಗೂ ಒಂದೇ ಥರ ಊಟ. ಸೆಲೆಬ್ರಿಟಿ ಆ ಕಡೆ ಸೆಲೆಬ್ರಿಟಿಗೆ ಪಕ್ಕದ ಸ್ಟಾಲಲ್ಲಿ ಮಾಡ್ತಿದ್ದಾರೆ.
ಸೇಮ್ ಇದೇ ಊಟ ಇರುತ್ತೆ ಅವ್ರಿಗೂ?
ಹ್ಞೂ, ಸೇಮ್ ಇದೇ ಊಟ.
ಸರಿ sir, thank you sir.
Thank you.